ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸಬೇಕಾದರೆ ಶ್ರಮ ಬೇಕು, ಶ್ರದ್ಧೆ ಬೇಕು. ಆದರೆ ಅತಿ ದೊಡ್ಡ ಅಸ್ತ್ರವೊಂದಿದೆ, ಅದು ಆತ್ಮವಿಶ್ವಾಸ. ಆತ್ಮವಿಶ್ವಾಸವಿಲ್ಲದೆ ನಾವು ಒಂದು ಹೆಜ್ಜೆಯನ್ನೂ ಮುಂದಿಡ ಮುಂದಿಡಲಾರೆವು. ಆತ್ಮವಿಶ್ವಾಸವಿಲ್ಲದ ವ್ಯಕ್ತಿ ದಾರಿ ಗೊತ್ತಿದ್ದರೂ ನಡೆಯಲಾರನು, ಅವಕಾಶ ಇದ್ದರೂ ಪ್ರಯತ್ನಿಸಲಾರನು. ಆತ್ಮವಿಶ್ವಾಸ ಎಂಬ ಶಬ್ದದ ಅರ್ಥವೇನು? ಆತ್ಮವಿಶ್ವಾಸ ಎಂದರೆ ನನ್ನಲ್ಲಿ ಶಕ್ತಿ ಇದೆ, ನಾನು ಇದನ್ನು ಮಾಡಬಲ್ಲೆ, ನಾನು ಏನು ಬೇಕಾದರೂ ಸಾಧಿಸಬಲ್ಲೆ ಎಂಬ ಭಾವನೆ. ಆತ್ಮವಿಶ್ವಾಸ ನಮ್ಮ ಆತ್ಮದೊಳಗಿನ ಶಕ್ತಿ. ಅದು ನೋಡಲು ಸಿಗದು, ತೂಗಲು ಸಾಧ್ಯವಿಲ್ಲ. ಆದರೆ ಅದು ಪ್ರತಿಯೊಬ್ಬರೊಳಗಿರುವ ಶಕ್ತಿಶಾಲಿಯಾದ ನಿಜ. ಇವನಿಗೆ ಆತ್ಮವಿಶ್ವಾಸ ಜಾಸ್ತಿ ಅಂದರೆ ಜನ ಅದನ್ನು ಸ್ಪಷ್ಟವಾಗಿ ನೋಡಬಲ್ಲರು. ಅವನ ನಡಿಗೆ, ನಗು, ಮಾತು, ನಿರ್ಣಯಗಳಲ್ಲಿ ಅದು ಸ್ಪಷ್ಟವಾಗುತ್ತದೆ. ಹಾಗಾದರೆ ಆತ್ಮವಿಶ್ವಾಸ ಕಡಿಮೆಯಾದರೆ ಏನಾಗುತ್ತೆ? ತೀರ್ಮಾನ ತೆಗೆದುಕೊಳ್ಳಲಾಗಲ್ಲ, ಯಾವುದೇ ಅವಕಾಶವನ್ನು ಬಿಡುತ್ತೇವೆ, ಅಲ್ಪಹೀನತೆಯಿಂದ ಬಳಲುತ್ತೇವೆ, ಸೋಲದ ಭಯ, ನಿಂದೆ, ಹಿಮ್ಮೆಟ್ಟಿಸುವ ಭಾವನೆಗಳು ಬೆಳೆಯುತ್ತವೆ. ಆತ್ಮವಿಶ್ವಾಸ ಎಲ್ಲರಿಗೂ ಇರುತ್ತದೆ, ಆದರೆ ಕೆಲವರು ಅದನ್ನು ಬೆಳೆಸಿಕೊಂಡಿದ್ದರೆ ಉಳಿದವರು ಮರೆತಿದ್ದಾರೆ. ಇಲ್ಲಿ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಲು ಕೆಲವು ಸರಳವಾದ ಆದರೆ ಪರಿಣಾಮಕಾರಿಯಾದ ಸಲಹೆಗಳು. ಮೊದಲನೇದು, ಸ್ವಯಂ ನಂಬಿಕೆ ಬೆಳೆಸಿಕೊಳ್ಳಿ. ಪ್ರತಿದಿನ ನಿಮ್ಮನ್ನು ನೀವು ಪ್ರೋತ್ಸಾಹಿಸಿ. ನಾನು ಸಾಧ್ಯವಿಲ್ಲ ಎಂಬ ಬದಲು ನಾನು ಪ್ರಯತ್ನಿಸುತ್ತೇನೆ ಎಂದು ಕಲಿಯು ಕಲಿಯಿರಿ ಎಂಬ ಮಾತುಗಳನ್ನು ಬಳಸಿ. ನಿಮ್ಮೊಳಗಿನ ಶಕ್ತಿ ನಿಮಗೆ ಗೊತ್ತಾಗಬೇಕು. ಎರಡನೇದು, ಸೂಕ್ಷ್ಮ ಗುರಿಗಳನ್ನು ಹೊಂದಿ ಮತ್ತು ಅವನ್ನು ಸಾಧಿಸಿ. ದೊಡ್ಡ ಗುರಿಯನ್ನೇ ನೋಡಿದರೆ ಭಯವಾಗಬಹುದು, ಆದರೆ ಚಿಕ್ಕ ಗುರಿಗಳನ್ನು ಇಟ್ಟು ಪ್ರತಿದಿನ ಒಂದೊಂದರತ್ತ ಗಮನ ಹರಿಸಿದರೆ ಸಾಧನೆಯ ಭಾವನೆ ಮೂಡುತ್ತದೆ. ಅದು ಆತ್ಮವಿಶ್ವಾಸಕ್ಕೆ ಎದಿರಾದ ಎಣ್ಣೆಯಂತಿದೆ. ಮೂರನೇದು, ತಮ್ಮ ಮಾತನ್ನು ಗೌರವಿಸಿ. ನೀವು ನಿಮಗೆ ಕೊಡುವ ಮಾತು, ನಾಳೆ ಪ್ರಾರಂಭಿಸುತ್ತೇನೆ, ಈ ವಾರ ಓದುತ್ತೇನೆ, ಇವುಗಳನ್ನು ಅನುಸರಿಸಿ. ನಿಮ್ಮ ಮಾತುಗಳನ್ನು ನೀವು ಗೌರವಿಸಿದರೆ ನಿಮ್ಮ ಮನಸ್ಸು ನಿಮ್ಮನ್ನು ಗೌರವಿಸುತ್ತದೆ. ನಾಲ್ಕನೇದು, ತಪ್ಪು ಮಾಡುವ ಭಯವನ್ನು ದೂರ ಮಾಡಿ. ಯಾವುದೇ ಹೊಸದನ್ನು ಕಲಿಯುವಾಗ ತಪ್ಪು ಆಗುವುದು ಸಹಜ. ಆದರೆ ತಪ್ಪು ಆಗೋದನ್ನು ನೀತಿ ಶಿಕ್ಷೆ ಅನ್ನೋದು ತಪ್ಪು. ತಪ್ಪುಗಳಿಂದ ಪಾಠ ಕಲಿಯಿರಿ. ನೀವು ಒಮ್ಮೆ ಎಡವಿದರೆ ಅರ್ಥ ನೀವು ಮುಂದಿನ ಬಾರಿಗೆ ಹೆಚ್ಚು ಚತುರರಾಗುತ್ತೀರಿ. ಐದನೇದು, ದೈನಂದಿನ ಧ್ಯಾನ ಅಥವಾ ಮೆಚ್ಚುಗೆಯ ಅಭ್ಯಾಸ. ಪ್ರತಿದಿನ ನೀವು ಸಾಧಿಸಿದ ಒಂದೇನಾದರೂ ಸಣ್ಣ ಕಾರ್ಯವನ್ನು ಮೆಚ್ಚಿಕೊಳ್ಳಿ. ನಿಮ್ಮ ಮೆಚ್ಚುಗೆಯ ನಿರೀಕ್ಷೆ ಇತರರಿಂದ ಇಡಬೇಡಿ. ನಿಮ್ಮ ಬೆಳವಣಿಗೆಯು ನಿಮ್ಮಿಂದಲೇ ಪ್ರೇರಿತವಾಗಬೇಕು. ಆರನೇದು, ಆತ್ಮವಿಶ್ವಾಸ ಮೂಡುವಂತೆ ಮಾತನಾಡಿ, ನಡೆಯಿರಿ. ನೀವು ನಿಂತು ಮಾತನಾಡುವ ಶೈಲಿ, ನಿಮ್ಮ ನಡಿಗೆ, ನಿಮ್ಮ ಕಣ್ಕಣ್ಣಿಗೆ ನೋಡುವ ಶಕ್ತಿ, ಇವೆಲ್ಲವೂ ಧೈರ್ಯವನ್ನೇ ಸೂಚಿಸುತ್ತವೆ. ಇದನ್ನು ಅಭ್ಯಾಸದಿಂದ ರೂಢಿಸಿಕೊಳ್ಳಬಹುದು. ಏಳನೇದು, ಹೊಂದಿಕೊಳ್ಳುವ ಹೋಲಿಕೆ ತಪ್ಪಿಸಿ. ಇತರರನ್ನು ನೋಡಿ ನಿಮ್ಮನ್ನು ಹೋಲಿಸುವ ಅಭ್ಯಾಸ ಬಿಟ್ಟು ಬಿಡಿ. ಅವರ ಯಾತ್ರೆ ಬೇರೆದು, ನಿಮ್ಮದು ಬೇರೆದು. ನೀವು ಇಂದು ಯಾರು ಇದ್ದೀರೋ ನಾಳೆ ಅದಕ್ಕಿಂತ ಚೆನ್ನಾಗಿರಿ. ಬಸ್, ಇದುವೇ ನಿಜವಾದ ಕ ಪ್ರಗತಿ. ಎಂಟನೇದು, ಸಕಾರಾತ್ಮಕ ವ್ಯಕ್ತಿಗಳ ಜೊತೆ ಕಾಲ ಕಳೆಯಿರಿ. ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುವಂತಹ ವ್ಯಕ್ತಿಗಳಿಂದ ದೂರವಿರಿ. ನಿಮಗೆ ಬೆಂಬಲ ನೀಡುವವರು, ಪ್ರೋತ್ಸಾಹಿಸುವವರು ಅವರೊಂದಿಗೆ ಇರಿ. ಒಂಬತ್ತನೇದು, ನಿಮ್ಮ ಶಕ್ತಿಯನ್ನು ಗುರುತಿಸಿ. ನೀವು ಯಾವಲ್ಲಿ ಉತ್ತಮರಾಗಿದ್ದೀರೋ, ಯಾವ ಕ್ಷೇತ್ರದಲ್ಲಿ ಹೆಚ್ಚು ತಲೆ ತಲೆದೋರುತ್ತಿದ್ದೀರೋ ಅದನ್ನು ಗುರುತಿಸಿ. ನಿಮ್ಮ ಬಹುಪಾಲುಗಳು ನಿಮ್ಮ ಶಕ್ತಿಯ ಮೂಲವಾಗಿರುತ್ತವೆ. ಹತ್ತು, ಅಭ್ಯಾಸ, ಅಭ್ಯಾಸ, ಅಭ್ಯಾಸ. ನಿಮಗೆ ಭಯವಾಗುವ ವಿಷಯವನ್ನು ಪುನಃ ಪುನಃ ಮಾಡಿರಿ. ನಂಬಿ, ಅಂಜಿಕೆಯನ್ನೂ ಗೆಲ್ಲಬಹುದು. ಆತ್ಮವಿಶ್ವಾಸ ಏರೋದು ಬಹುಸಾರಿ ಪ್ರಯತ್ನದಿಂದ ಮಾತ್ರ. ಇದು ನೆನಪಿಡಿ, ಆತ್ಮವಿಶ್ವಾಸ ಒಂದು ದಿನದಲ್ಲಿ ಬರುವುದಿಲ್ಲ. ಅದು ಪ್ರತಿದಿನದ ಚಿಕ್ಕ ಚಿಕ್ಕ ಕಾರ್ಯಗಳಿಂದ ನಿರ್ಮಿತವಾಗುತ್ತದೆ. ನೀವು ನಿಮ್ಮೊಳಗಿನ ಶಕ್ತಿಯತ್ತ ನೋಡುವುದನ್ನು ಆರಂಭಿಸಿದರೆ ಎಲ್ಲರ ವಿರೋಧವೂ ನಿಮ್ಮ ಪಕ್ಕವಾಗಬಹುದು. ನೀವು ಯಾರಾ ಯಾರಾಗಬೇಕು ಅಂತ ನಿರ್ಧಾರವನ್ನು ನೀವು ತೆಗೆದುಕೊಂಡಾಗ ಬದಲಾವಣೆಯು ಆರಂಭವಾಗುತ್ತದೆ. ಅಂತಿಮವಾಗಿ ನನ್ನ ಮಾತು, ಆತ್ಮವಿಶ್ವಾಸ ಎಂದರೆ ಹತ್ತಿರದಲ್ಲಿ ಬೆಳಕು ಕಾಣಿಸದಿದ್ದರೂ, ಕೈಯಲ್ಲಿ ದೀಪವಿಲ್ಲದಿದ್ದರೂ, ಇಡೀ ಕತ್ತಲೆಯಲ್ಲಿ ಓಡಾಡಬೇಕಾದರೂ ನಾನು ಸೈ ಎನ್ನುತ್ತಾ ಹೆಜ್ಜೆ ಹಾಕುವುದು. ಆದರೆ ನಂಬಿಕೆ, ಇವತ್ತಿನ ನಿಮ್ಮ ಒಂದು ಹೆಜ್ಜೆಯು ನಾಳೆಯ ನಿಮ್ಮ ಗುರಿಯ ದಾರಿ. ಆದರೆ ಆ ಹೆಜ್ಜೆಗೆ ಬೆನ್ನಿಗೆ ಬೇಕಾಗಿರುವುದು ಶಕ್ತಿ, ಆತ್ಮವಿಶ್ವಾಸ. ಇವತ್ತೇ ಪ್ರಾರಂಭಿಸಿ, ನಿಮ್ಮ ಆತ್ಮವಿಶ್ವಾಸವನ್ನು ನೀವು ನಿರ್ಮಿಸಿಕೊಳ್ಳಿ. ಯಶಸ್ಸು ನಿಮ್ಮನ್ನು ಎದುರು ನೋಡುತ್ತಿದೆ. ಧನ್ಯವಾದಗಳು.